ಕೇಂದ್ರ ಸರ್ಕಾರ ಜನರಿಗೆ ಟೋಪಿಯನ್ನ ಹಾಕಿದೆ ಮತ್ತು ಯುದ್ಧದ ಅವಶ್ಯಕತೆ ಇಲ್ಲ ಪಾಕಿಸ್ತಾನದೊಂದಿಗೆ ಅನ್ನೋ ಒಂದು ಮಾತನ್ನ ಸಿ ಎಂ ಸಿದ್ದರಾಮಯ್ಯನವರು ಹೇಳ್ತಿದ್ದಾರೆ ಸರ್.
ಸಿದ್ದರಾಮಯ್ಯನವ್ರಿಗೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ? ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ, ಮುಖ್ಯಮಂತ್ರಿ ಸ್ಥಾನದಲ್ಲಿ, ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದಾರೆ ಮತ್ತು ಇಡೀ ಜನಮಾನಸದಲ್ಲಿ ಏನೊಂದು ಮೊನ್ನೆ ಉಗ್ರಗಾಮಿಗಳು ಸುಮಾರು ಇಪ್ಪತ್ತೆಂಟು ಜನರನ್ನು ಹತ್ಯೆ ಮಾಡಿದರು. ಇಡೀ ದೇಶ ಅವ್ರ ಸಲುವಾಗಿ ಕಣ್ಣೀರು ಹಾಕ್ತಾ ಇದೆ. ಒಕ್ಕೂಟದಿಂದ ಅದಕ್ಕೆ ಸರಿಯಾದಂಥ ಪಾಠವನ್ನು ಪಾಕಿಸ್ತಾನ ಕಲಿಸ್ಬೇಕು ಅನ್ನುವಂಥ ರೀತಿಯಲ್ಲಿ ಜನರ ಭಾವನೆ ಇರುವಂಥ ಸಂದರ್ಭದಲ್ಲಿ, ಜನರ ಆಕ್ರೋಶ ಇರುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಬಹುಶಃ ಬಹುಶಃ ನನಗನ್ನಿಸೋ ಮಟ್ಟಿಗೆ ಭಾಳ ಟಾರ್ಗೆಟ್ ಆಗಿ, ಅಂದರೆ ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ ಅಲ್ಪಸಂಖ್ಯಾತರ ತುಷ್ಟೀಕರಣ ಹಿನ್ನೆಲೆ ಇಟ್ಟುಕೊಂಡು ಅವರು ಈ ರೀತಿಯಾದಂಥದ್ದು ಬೋಧನೆ ಮಾಡುವಂಥದ್ದು ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಕೇಂದ್ರ ಸರ್ಕಾರ ಅದೊಂದು ಹಾಕಿಬಿಟ್ರು. ಕೇಂದ್ರ ಸರ್ಕಾರ ಮೋದಿಜಿಯವರ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಮತ್ತು ಎಲ್ಲಿವರೆಗೆ ಅಂದರೆ ಅಲ್ಲಿ ಸಿಂಧೂ ನದಿಯಿಂದ ನೀರನ್ನು ಬಿಡುವಂಥದ್ದಕ್ಕೂ ಸಹಿತ ಅದೇನು ಒಪ್ಪಂದ ಆಗಿತ್ತು ಅದನ್ನು ರದ್ದು ಮಾಡುವಂಥ ಕೆಲಸವನ್ನು ಸಹಿತ ಮೋದಿಜಿಯವ್ರ ಸರ್ಕಾರ ಮಾಡಿದ್ದಾರೆ. ಮತ್ತು ಟೈಮ್ಲಿ ಯಾವ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ನಿರ್ಧಾರ ಕೈಗೊಳ್ಳಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರ ನಿರ್ಧಾರ ಮಾಡ್ತದೆ. ಮತ್ತು ಅಧಿಕೃತವಾಗಿ ಏನು ವಾರ್ ಡಿಕ್ಲೇರ್ ಮಾಡಿಲ್ಲ. ಈ ಸಂದರ್ಭದಲ್ಲಿ ಪಾಕಿಸ್ತಾನದವ್ರನ್ನ ಪ್ಲೀಸ್ ಮಾಡೋ ಸಲುವಾಗಿ ಮತ್ತು ಅದರಲ್ಲಿ ಭಾಳ ಮುಖ್ಯವಾಗಿ ಅಲ್ಪಸಂಖ್ಯಾತರನ್ನು, ಮುಸ್ಲಿಂ ಸಮುದಾಯವನ್ನು ಪ್ಲೀಸ್ ಮಾಡೋ ಸಲುವಾಗಿ ಈ ರೀತಿಯಾದಂಥ ಒಂದು ಕೆಳಮಟ್ಟದ ಹೇಳಿಕೆಯನ್ನು ಮುಖ್ಯಮಂತ್ರಿಗಳು ಕೊಟ್ಟಿದ್ದು ಇದು ಖಂಡನಾರ್ಹ.
ಈ
ಬಹುಶಃ ಆ ಒಂದು ಸ್ಥಾನದಲ್ಲಿದ್ದಂಥವ್ರು ಈ ರೀತಿ ಹೇಳಿಕೆಗಳನ್ನು ಕೊಡಬಾರ್ದಾಗಿತ್ತು. ಅದು ಕೇಂದ್ರ ಸರ್ಕಾರಕ್ಕೆ ಬಿಡುವಂಥದ್ದು ನಿರ್ಧಾರ. ಏ ಡಿ ವಾರ್ ಡಿಕ್ಲೇರ್ ಮಾಡಬೇಡ್ರಿ, ಯುದ್ಧ ಮಾಡಬೇಡ್ರಿ ಅಂತಂದರೆ ಇದು ದೇಶಕ್ಕೆ ಒಂದು ಅಪಮಾನ. ಇದು ಈ ರೀತಿ ಎಲ್ಲ ಸಹಿಸ್ಕೊಂಡು ಇವತ್ತು ಇಪ್ಪತ್ತಾರು ಇಪ್ಪತ್ತೆಂಟು ಜನರ ಹತ್ಯೆ ಆಗಿ ಇವತ್ತು ಅದನ್ನು ಸಹಿಸ್ಕೊಂಡು ಯಾವ ರೀತಿ ಕೇಳ್ತಾರಂತಂದರೆ, ಯುದ್ಧ ಮಾಡಿದರೆ ಆ ಇಪ್ಪತ್ತಾರು ಜನರು ಜೀವ ವಾಪಸ್ ಬರ್ತೀನಿ ಅಂಥೇಳಿ. ಅಂದರೆ ಇದೇ ರೀತಿ ಸಹಿಸ್ಕೊಂಡು ಹೋಗ್ಬೇಕು ನಾವು. ಇವತ್ತು ಈ ಇಪ್ಪತ್ತಾರು ಮಂದಿ ಮತ್ತೆ ಇದರ ಇದೇ ರೀತಿ ಬಿಟ್ಟರೆ, ನೀವು ಇದನ್ನು ವಾಗ್ರಿ ವಾರ್ನಿಂಗ್ ಮಾಡದೇ ಇದ್ದರೆ ವಾರ್ನಿಂಗ್ ಮಾಡದೇ ಇದ್ದರೆ ಅಟ್ಯಾಕ್ ಮಾಡದೇ ಇದ್ದರೆ ಪಾಕಿಸ್ತಾನ ಮೇಲೆ ಇದು ರಿಪಿಟೇಷನ್ ಆಗ್ತದೆ, ಉಗ್ರಗಾಮಿಗಳಿಗೆ ಸ್ಕೋಪ್ ಕೊಟ್ಟಂಗೆ ಆಗ್ತದೆ. ಇದನ್ನು ಒಂದು ಸಣ್ಣ ವಿಚಾರವನ್ನು ಅರ್ಥ ಮಾಡ್ಕೊಳ್ಳೋಂಥ ಒಬ್ಬ ಮುಖ್ಯಮಂತ್ರಿ ಇದ್ದಾರಲ್ಲ, ನಮಗೆ ನಾಚಿಕೆ ಬರ್ತದೆ.
ಒಬ್ಬ ರಾಜ್
ಇಂಥ ಮುಖ್ಯಮಂತ್ರಿ ಈ ರೀತಿ ಹೇಳಿಕೆ ಕೊಟ್ಟಿದ್ದು ನಮಗೆಲ್ಲ ನಾಚಿಕೆ ಪಡುವಂಥದ್ದು ಇದು.
ಅಲ್ಲ, ಈ ಸಂದರ್ಭದಲ್ಲಿ ಸಿ ಎಂ ಆಗಿ ಈ ರೀತಿ ಹೇಳ್ಕೊ ಹೇಳಿಕೆ ಕೊಡೋದು ಎಷ್ಟು ಸರಿ ಅಂತ?
ಅಲ್ಲ, ಸರಿನಾ ಅಲ್ಲ ಅಂತ ನಾನು ಹೇಳ್ತಿಲ್ಲ. ಒಂದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದ್ದಾರೆ ಮತ್ತು ಅವರು ಅಧ್ಯಕ್ಷರು, ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಹೇಳ್ತಾರೆ, ನೀವು ಯಾವುದೇ ನಿರ್ಧಾರಗಳನ್ನು ಕೈಗೊಳ್ರಿ ಮತ್ತು ಇದು ರಿಪೀಟಿಂಗ್ ಅಗದಿ ಕಂಪ್ಲೀಟ್ ಆದಂಥ ಒಂದು ಉತ್ತರ ಕೊಡಬೇಕು ಅವ್ರಿಗೆ ಅನ್ನುವಂಥದ್ದು ಖರ್ಗೆ ಅವ್ರು ಹೇಳ್ತಾರೆ. ನಮ್ದು ನೀವು ಯಾವುದೇ ಕ್ರಮವನ್ನು ಕೈಗೊಂಡ್ರೆ ನಮ್ದು ಸಪೋರ್ಟ್ ಇದೆ ಅಂತ ಹೇಳಿ ಖರ್ಗೆ ಅವರು ಒಂದು ಕಡೆ ಮಾತಾಡ್ತಾರೆ. ಆದರೆ ಇವರು ಕೇವಲ ಅಲ್ಪಸಂಖ್ಯಾತರ ತುಷ್ಟೀಕರಣ ಸಲುವಾಗಿ ಈ ರೀತಿಯಾದಂಥ ಕ್ಷುಲ್ಲಕ ಮಟ್ಟದ ಕೆಳ ಹಂತದ ಕೆಳಮಟ್ಟದ ಹೇಳಿಕೆಗಳನ್ನು ಕೊಡುವ ಮುಖಾಂತರ ತಮ್ಮ ಸಣ್ಣತನ ಎಷ್ಟಿದೆ ಅನ್ನುವಂಥದ್ದು ತೋರಿಸ್ಕೊಟ್ಟಿದ್ದಾರೆ. ಬಹುಶಃ ಕೇವಲ ಅಲ್ಲಿ ಬಹುಶಃ ನಾನು ಬೆಳಿಗ್ಗೆ ನಾನು ಇದು ನೋಡ್ತಾ ಇದ್ದೆ ಇದರಲ್ಲಿ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ, ಅಲ್ಲಿ ಪಾಕಿಸ್ತಾನದಲ್ಲಿ ಪಾಕಿಸ್ತಾನದಲ್ಲಿ ಟಿ ವಿ ಮಾಧ್ಯಮಗಳಲ್ಲಿ ಸಿದ್ದರಾಮಯ್ಯ ಹೆಸರು ಬರ್ತಾ ಇದೆ.
ಹಿಂದ್ಕೋದ ಇಂಥ
ಸಿದ್ದರಾಮಯ್ಯನವರು ಅಂದರೆ ಯುದ್ಧ ಮಾಡಬೇಡ್ರಿ ಅಂತ ಹೇಳಿದ್ದಾರೆ ಸಿದ್ದರಾಮಯ್ಯನವರು ಅಂತ ಹೇಳಿ ಪಾಕಿಸ್ತಾನ ಟಿ ವಿಯಲ್ಲಿ ಸುದ್ದಿ ವಾಹಿನಿಗಳಲ್ಲಿ ಬರ್ತಾ ಇದೆ. ಅಂದರೆ ಬಹುಶಃ ಪಾಕಿಸ್ತಾನದಲ್ಲಿ ಭಾಳ ಪಾಪ್ಯುಲರ್ ಆಗಲಿಕ್ಕೆ ಕೊಟ್ಟಿದ್ದಾರೆ ಕಾಣಿಸ್ ಸಿದ್ದರಾಮಯ್ಯ. ಇಲ್ಲಿ ಸಾಕಿನ ಕರ್ನಾಟಕ ಭಾರತ ದೇಶ ಸಾಕಿನ, ಇನ್ನು ಪಾಕಿಸ್ತಾನದಲ್ಲಿ ನಾನು ಪಾಪ್ಯುಲರ್, ಬಹುಶಃ ನೆಕ್ಸ್ಟು ಅವ್ರು ಪಾಕಿಸ್ತಾನಕ್ಕೆ ಹೋಗ್ಬಿಡು ಚಲೋ ಸಿದ್ದರಾಮಯ್ಯನವರು.
ಯುದ್ಧದ ಬಗ್ಗೆ ಯೋಚನೆನೇ ಮಾಡಕ್ ಹೋಗ್ಬೇಡ್ರಿ, ಆ, ಭದ್ರತೆಯನ್ನ ಬಿಗಿ ಮಾಡಿ. ಆ
ನೋಡ್ರಿ, ಭದ್ರತೆ ಮಾಡುವಂಥದ್ದು ಮಾಡೇ ಇರ್ತಾರೆ, ಅದ್ರ ಬಗ್ಗೆ ಪ್ರಶ್ನೆನೇ ಇಲ್ಲ. ಒಂದು ಸರ್ಕಾರ ಅನ್ನುವಂಥವ್ರು ನಡೆಸುವಂಥವ್ರು ಅದು ಜವಾಬ್ದಾರಿ, ಅದು ಮಾಡೇ ಮಾಡ್ತಾರೆ ಕೇಂದ್ರ ಸರ್ಕಾರ. ಆದರೆ ಅದ್ರ ಬಗ್ಗೆ ಕಿವಿ ಮಾತು ಹೇಳೋದು ಬೇಡ. ಯುದ್ಧ ಮಾಡಬೇಡ್ರಿ ಅಂತ ಹೇಳುವಂಥದ್ದು ಏನಿದಲ್ಲ ಪ್ರವೃತ್ತಿ, ಇದು ಬಹುಶಃ ದೇಶದ್ರೋಹದ ಕೆಲಸ ಅಂತ ನಾನು ಹೇಳ್ತೀನಿ. ಇದಕ್ಕೆ ದೇಶಕ್ಕೆ ಒಂದು ಸಂರಕ್ಷಣೆ ಕೊಡುವಂಥದ್ದು, ದೇಶಕ್ಕೆ ಜನರಲ್ಲಿ ಒಂದು ಸ್ವಾಭಿಮಾನ ಬೆಳೆಸುವಂಥದ್ದು, ದೇಶಭಕ್ತಿನ ಬೆಳೆಸುವಂಥದ್ದು ಕೆಲಸ ಸಿದ್ದರಾಮಯ್ಯ ಮಾಡ್ತಾ ಇಲ್ಲ. ಕೇವಲ ಅಲ್ಪಸಂಖ್ಯಾತರ ಓಟು, ಆ ಮುಸ್ಲಿಂ ಸಮುದಾಯವನ್ನು ಪ್ಲೀಸ್ ಮಾಡೋ ಸಲುವಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ. ಇಲ್ಲಿ ಬ ಇಲ್ಲಿ ಕರ್ನಾಟಕ ಮುಸ್ಲಿಂ ಅಷ್ಟೇ ಅಲ್ಲ, ದೇಶದ ಮುಸ್ಲಿಂ ಅಷ್ಟೇ ಅಲ್ಲ, ಇನ್ನು ಪಾಕಿಸ್ತಾನದ ಮುಸಲ್ಮಾನರನ್ನು ಸಹಿತ ಪ್ಲೀಸ್ ಮಾಡಲಿಕ್ಕೆ ಸಿದ್ದರಾಮಯ್ಯ ಹೊರಟಿದ್ದಾರೆ.
ಆ, ಈ ಆ, ಇಪ್ಪತ್ತಾರು ಜನರ ಹತ್ಯೆ ಆದ್ರೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಸಭೆಗೆ ಗೈರಾದ್ರು. ಜೊತೆಗೆ ಆ, ಚುನಾವಣಾ ರ್ಯಾಲಿಯಲ್ಲಿ ಭಾಗಿಯಾಗಿ ಆ, ನಾನು ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟರು ಅನ್ನೋ ಒಂದು ಚರ್ಚೆಗಳು ಕೂಡ ಆ, ಏನು ಕಾಂಗ್ರೆಸ್ನವರು ಆರೋಪ ಮಾಡ್ತಿದ್ದಾರೆ.
ನೋಡಿ, ಒಂದು ನಾನು ಹೇಳ್ತೀನಿ, ಇವತ್ತು ಹಿರಿಯ ಸಿ ರಾಜಾ ಸಿಂಗ್ ಅವರು ಭಾಳ ಹಿರಿಯ ಸಚಿವರು, ಅವರು ಹಿರಿಯ ನಾಯಕರು, ಅವರು ರಕ್ಷಣಾ ಸಚಿವರು ಹೌದು. ಅವ್ರ ನೇತೃತ್ವದಲ್ಲಿ ಆಲ್ ಪಾರ್ಟಿ ಮೀಟಿಂಗ್ ನಡೆದಿದೆ. ಮತ್ತು ಮೋದಿಜಿಯವರು ಈ ಎಲ್ಲ ಒಂದು ಬ ಇದ್ರ ಸಲುವಾಗಿ ಇದ್ರ ಮುಂದೆ ನೆಕ್ಸ್ಟ್ ಕೋರ್ಸ್ ಆಫ್ ಆ್ಯಕ್ಷನ್ ಮಾಡೋ ಸಲುವಾಗಿ ಸಮಾಲೋಚನೆ ಮಾಡ್ತಾ ಇದ್ದಾರೆ. ಮತ್ತು ಆಲ್ ಪಾರ್ಟಿ ಮೀಟಿಂಗನ್ನು ರಕ್ಷಣಾ ಸಚಿವರು ಮಾಡಿದ್ದು ಅದನ್ನು ಸಹಿತ ಸಹಿಸ್ಕೊಳ್ಳೋಕೆ ನಿಮ್ಗೆ ಆಗ್ತಾ ಇಲ್ಲ ಅಂತಂದರೆ ಪ್ರತಿ ಹಂತದಲ್ಲಿ ಮೋದಿಯವ್ರನ್ನ ಯಾವ ರೀತಿ ಟೀಕೆ ಮಾಡಬೇಕು ಅನ್ನುವಂಥದ್ದನ್ನು ಆಲೋಚನೆ ಮಾಡ್ತಾ ಇದ್ದಾರೆ. ಹಿಂದೆ ಯು ಪಿ ಎ ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಾವಿರಾರು ಜನ ಸತ್ತು ಹೋದ್ರು. ಅವಾಗ ನೆಹರು ಅವ್ರು ಮಾಡಿದಂಥ ಫಾಲ್ಟ್ನಿಂದ, ನೆಹರು ಅವ್ರ ಹಿಂದೆ ಏನೋ ಕೆಲವೊಂದು ತಪ್ಪುಗಳನ್ನು ಮಾಡಿದರು, ಅದರಿಂದ ಇವತ್ತು ನಾವು ಸಫರ್ ಆಗ್ತಾಯಿದ್ವಿ. ಇವತ್ತು ನಾವು ಸಫರ್ ಆಗ್ತಾ ಇದ್ವಿ ಮೋದಿ ನೆಹರು ಅವ್ರು ಮಾಡಿದಂಥ ತಪ್ಪುಗಳಿಂದ. ಇವತ್ತು ಹಿಂದೆ ಏನೋ ಒಂದು ಸಿಮ್ಲಾ ಒಪ್ಪಂದ ಮಾಡಿಕೊಂಡ್ರು, ಮತ್ತು ಬೇರೆ ಬೇರೆ ರೀತಿಯಾದಂಥ ಒಪ್ಪಂದ ಮಾಡಿಕೊಂಡ್ರು. ಈ ಸಿಂಧೂ ನದಿ ನೀರನ್ನು ಬಿಡುವಂಥದಕ್ಕೂ ಸಹಿತ ಯಾವ ರೀತಿ ಒಂದು ಒಪ್ಪಂದಕ್ಕೆ ಒಪ್ಪಿಗೆ ಕೊಟ್ಟರು. ಇವೆಲ್ಲ ನೋಡಿದಾಗ ಯು ಪಿ ಎ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಇದ್ದಂಥ ತಪ್ಪುಗಳನ್ನು ಸಹಿ ಮಾಡುವಂಥ ಕೆಲಸ ಮೋದಿಯವರು ಮಾಡ್ತಾ ಇದ್ದಾರೆ. ಈ ಒಂದು ಈ ನದಿ ನೀರಿನ ಹಂಚಿಕೆ ಇದೆಯಲ್ಲ, ಇದನ್ನ ಒಪ್ಪಂದವನ್ನು ರದ್ದು ಮಾಡಿದಂಥದ್ದು ದೊಡ್ಡದಾದಂಥ ನಿರ್ಧಾರ. ಬಹುಶಃ ಹಿಂದೆ ಹಲವಾರು ಬಾರಿ ಪಾಕಿಸ್ತಾನದ ಜೊತೆ ಯುದ್ಧ ಆಗಿದ್ದಾವೆ. ಯಾವ ಸಂದರ್ಭದಲ್ಲಿ ಸಹಿತ ಈ ರೀತಿ ನದಿ ನೀರಿನ ಹಂಚಿಕೆ ಬಗ್ಗೆ ಒಪ್ಪಂದದ ರದ್ದು ಮಾಡುವಂಥ ಕೆಲಸ ಯಾವ ಸರ್ಕಾರ ಮಾಡಿದ್ದಿಲ್ಲ. ಫಸ್ಟ್ ಟೈಮ್ ಇವತ್ತು ಮೋದಿಯವ್ರ ಸರ್ಕಾರ ಇದು ಮಾಡಿದೆ. ಇದನ್ನ ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ. ಇದರಿಂದ ಈಗಾಗಲೇ ಪಾಕಿಸ್ತಾನ ವಿಲವಿಲ ಒದ್ದಾಡ್ಲಿಕ್ಕೆ ಚಾಲು ಮಾಡಿದೆ.
ಕೇಂದ್ರ ಸರ್ಕಾರನ ಒಪ್ಕೊಂಡಿದೆ, ಭದ್ರತಾ- ಭದ್ರತಾ ವೈಫಲ್ಯ ಆಗಿರೋ ಬಗ್ಗೆ ಕೇಂದ್ರ ಸರ್ಕಾರನ ಒ- ಒಪ್ಕೊಂಡಿದೆ ಅನ್ನೋ ಒಂದು ಮಾತನ್ನ ಇವರು ಖರ್ಗೆ ಅವರು ಹೇಳಿದ್ದಾರೆ.
ನೋಡ್ರಿ, ಯಾರು ಒಪ್ಕೊಳ್ಳೋ ಪ್ರಶ್ನೆ ಒಪ್ಕೊಂಡಿಲ್ಲ, ಮತ್ತೊಂದಿಲ್ಲ.
ಅಂದ್ರೆ ಹೆಂಗ್ ಬಂದ್ರು ಅವ್ರು ಒಳಗಡೆ ಒಬ್ರು ಅಷ್ಟು?
ನೋಡಿ, ಹೆಂಗೆ ಬಂದರು ಅದೆಲ್ಲ ನೋಡಿ, ಪಾರ್ಲಿಮೆಂಟು ಒಂದು ವಿಶೇಷ ಅಧಿವೇಶನ ನಡಿಬೇಕು ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ. ಅದೆಲ್ಲವನ್ನೂ ಸಹಿತ ಕೇಂದ್ರ ಸರ್ಕಾರ.